ನಮ್ಮ ಹುಡುಗ ಗಾಣ ತರ್ತೀನಿ ಅಂತ ಹೋದ, ಮೀನ್ ಹಿಡಿಯೋಣ ಅಂದ್ರೆ ಎತ್ಲಾಗ ಹೋದ, ಬರ್ಲಿಲ್ಲ ಅಷ್ಟೊತ್ತಾದ್ರು.
ತಾತ ಎಲ್ಲಿದೆಯೋ? ತಾತ ಎಲ್ಲಿದೆಯೋ?
ಬಾರೋ ಬಾರೋ, ಈ ಕಡೆ ಇದೀನಿ, ಬಾರೋ ಬೇಗ. ಏನ ಮಾರಯ್ಯ, ನೀನು ಇಷ್ಟೊತ್ತಾದ್ರೂ ಬರ್ಲಿಲ್ಲೋ? ಕೂತು ಕೂತು ಸಾಕಾಗೋಯ್ತು ನನಗೆ.
ಗಾಣನು ಎರೆಹುಳ ಹುಡುಕ್ತಾ ಇದ್ದೆ, ಸಿಗ್ಲಿಲ್ಲ, ಈಗ ಸಿಕ್ತು ಬಂದೆ.
ತಂಬ ಗಾಣ ತಂಬ, ಮೀನ್ ಹಿಡಿಯೋಣ.
ತಡಿ, ಎರೆಹುಳ ಸಿಕ್ಸಿ ಕೊಡ್ತೀನಿ.
ಬಾರೋ ಕುಮಾರ, ಇಲ್ಲೇ ಬಾ, ಇಲ್ಲೇ ಮೀನ್ ಹಿಡಿಯೋಣ. ಅಲ್ಲಿಗೆ ಯಾಕೋದೋ? ಹುಷಾರ್ ಕಣೋ, ಅಲ್ಲಿ ನೀರು ಬಿದ್ಗಿದ್ಯೋ.
ನಾನು ಇಲ್ಲೇ ಹಿಡಿತೀನಿ, ನೀನು ಅಲ್ಲಿ ಹಿಡಿ ತಾತ. ನಾನು ಇಂಥ ಮೀನು ಎಷ್ಟು ಹಿಡ್ದಿಲ್ಲ.
ಹುಷಾರು ಹುಷಾರು, ಮತ್ತೆ ಕಾಲ್ ಜಾರ್ ಬಿದ್ದೀಯ ಮತ್ತೆ ನೀರೊಳಿಕೆ. ಲೇ ಕುಮಾರ, ಲೇ ಕುಮಾರ, ಬಾ, ಮೀನ್ ಸಿಕ್ತು, ಮೀನ್ ಸಿಕ್ತು, ಬಾ ಹಿಡ್ಕೊಂಬರಲೇ.
ಸಿಕ್ತಾ? ಬಂದೆ ಬಂದೆ ಬಂದೆ, ನಾನು ಹಿಡಿತಾ ಇದ್ದೀನಿ ಇಲ್ಲಿ. ಗಾಣ ಕಡ್ಡಿ ಎಳಿತೈತೆ, ಸಿಗ್ತಾ ಇಲ್ಲ ಮೀನು.
ಬಾರೋ ಬಾರೋ, ಸರಿಯಾದ ಮೀನ್ ಸಿಕ್ಬಿಟ್ಟಿದೆ, ಬಾ, ಎಳಿಯಕ್ಕಾಗ್ತಿಲ್ಲ, ಬಾ ನೀನು ಎಳಿ ಬಾ ಬೇಗ.
ಬಂದೆ ಬಂದೆ, ಒಂದ್ ನಿಮಿಷ, ಬಂದೆ ಬಂದೆ.
ಎಳಿತೈತೆ, ಎಳಿ ಎಳಿ ಎಳಿ, ಬೇಗ ಎಳಿ, ಬೇಗ ಎಳಿ. ಹಬ್ಬ ಬಂತು. ಒಂದು 2 ಕೆಜಿ ಆಯ್ದವಲ್ಲೇನ? ಸಾಕ್ತಾಳ, ಹೋಗೋಣ ಮನೆಗೆ. ಇನ್ನೊಂದು ಕೆಜಿ ಹಿಡಿಯೋಣ.
ಬೇಡ ಬಾತದ, ಸಾಕು, ಹೋಗೋಣ. ಸದ್ಯ ಬಿಡು ತಾತ, ಎಷ್ಟಾರ ಸಿಕ್ಕುವಲ್ಲ, ಸಿಗಲ್ಲ ಅಂತ ಮಾಡಿದ್ದೆ.
ನಿಮ್ಮ ಅಜ್ಜಿಗೆ ಹೇಳು, ಒಳ್ಳೆ ಸಾರು ಮಾಡಕ್ಕೆ, ಅವತ್ತು ಮಾಡ್ದಂಗೆ ಮಾಡ್ಬೇಡ ಅನ್ನು.
ತಾತ, ಇಲ್ಲೇ ಮೀನ್ ತಿಕ್ಕನ ಬಾ.
ತಡಿಯೋ ಬಂದೆ, ಕಾಲು ಬೇರೆ ಆಗಲ್ಲ, ಕಾಲು ನೋವು, ಅಲ್ಲಿಂದ ಮೀನು ಹೊತ್ಕೊಂಬಂದೆ, ಆಗ್ತಾ ಇಲ್ಲೋ.
ತಾತ, ಇಲ್ಲೇ ತಿಕ್ಕನ.
ಏ, ಇಲ್ಲಿ ಬೇಡ ಕಣ, ಮನೆ ಎಲ್ಲ ಸ್ಮೆಲ್ ಬರುತ್ತೆ.
ತಾತ, ಇಲ್ಲೇ ತಿಕ್ಕನ್ ಬಾ, ಚೆನ್ನಾಗಿದ್ದ ಜಾಗ. ಆದ್ರೂ ಒಳ್ಳೆ ಮೀನ್ ಸಿಕ್ಕಿದ್ವಲ್ಲ ತಾತ?
ಉಂಕಂಡ್ಲ ಕುಮಾರ, ಒಂದು 2 ಕೆಜಿ ಇದಾವಲ್ವಾ?
ಹೌದು ತಾತ, 2.5 ಕೆಜಿ ಇರ್ಬೋದು.
ಸರಿ ಸರಿ, ಬೇಗ ತಿಕ್ಕು, ಹೋಗಿ ನಿಮ್ಮ ಅಜ್ಜಿ ತವ ಒಳ್ಳೆ ಅಡುಗೆ ಮಾಡ್ಸೋಣ ಇವತ್ತು.
ನಾನು ತಿಕ್ಕಿ ತಿಕ್ಕಿ ಕೊಡ್ತೀನಿ, ನೀನು ಕ್ಲೀನಾಗಿ ಕಿವರೆಲ್ಲ ತೆಗಿ.
ಸರಿ ತಗೊಳ್ಳ ಕುಮಾರ, ಕೊಡ್ಲ ಬೇಗ ಇಲ್ಲಿ ತಿಕ್ಕನ. ಹ್ಞೂ ಬಾರಪ್ಪ, ಹೋಗೋಣ ತಗ, ಆಯ್ತಲ್ಲ.
ನಡೀತದ, ಹೋಗೋಣ. ತಾತ, ನಾನು ಇಲ್ಲಿ ಆಟ ಆಡ್ತಿರ್ತೀನಿ, ಹೋಗಿ ಆ ಅಜ್ಜಿ ಕೈ ಕೊಟ್ಟು ಬಾ.
ಸರಿ, ಇಲ್ಲೇ ಆಟ ಆಡ್ತಿರೋ, ದೂರ ಎಲ್ಲೂ ಹೋಗ್ಬೇಡ, ಇಲ್ಲೇ ಇರು.
ಆನೆ ಮೇಲಿನ ಅಂಬಾರಿ, ಈಗ ನೀನೊಂದಾನೆ ಫ್ರೆಂಡ್, ನಿನ್ನ ಬೆನ್ನಲ್ಲಿ ನಾನು ಫ್ರೆಂಡ್. ಆನೆ ಬಂತೊಂದಾನೆ ಯಾವೂರಾನೆ. ಲಾ ಕುಮಾರ, ಎಲ್ಲಿದೆಯೋ? ಯಾರು ಸುರೇಂದ್ರ ಮಾತಾಡ್ದಂಗೆ ಆಗ್ತೈತಲ್ಲ.